ಈ ಹಬ್ಬದ ದಿವಸ ಯಾರು ಅನ್ಯಾಯ ಮಾಡಿದ್ದು ನಡೆಯಂಗಿಲ್ಲ.
ದೈವತ್ವ ತುಂಬಿರ್ತದೆ.
ಬಹಳ ದೈವತ್ವ ತುಂಬಿದೆ ಇದ್ರೊಳಗೆ.
ಅದು ನಮ್ಮ ಹುಬ್ಬಳ್ಳಿ ಹೊಸ ಹುಬ್ಬಳ್ಳಿ ನ್ಯೂ ಮೇದಾರ ಅಂತ ಬಹಳ ವಿಜೃಂಭಣೆಯಿಂದ ನಾವು ಹೋಳಿ ಹಬ್ಬನ ಆಚರಿಸ್ತೇವೆ.
ಹಾಗೆ ಈ ಹಬ್ಬವನ್ನ ಹೇಗೆ ಆಚರಿಸ್ತಾ ಬಂದಿದ್ದಾರೆ ಹಿರಿಯರು, ಅವರ ಮಾರ್ಗದರ್ಶನದಲ್ಲಿ ಅವರ ಮುಂದುವರಿಸ್ತಾ ಇದ್ದೀವಿ.
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ ತಿಳಿಸುತ್ತಾ ಸ್ನೇಹಿತರೆ, ಎಲ್ರು ಹೆಂಗದಿರಿ, ಆರಾಮದಿರಿ ಅನ್ಕೊಂಡಿನಿ. ಎಲ್ರು ಆರಾಮಾಗಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಶೇಷವಾದ ಲಾಗ್ ಏನಂದ್ರ ಹೋಳಿ ಹುಣ್ಣಿಮೆ ಅಂದ್ರ ನಮ್ಗ ನೆನಪಾಗೋದು ಹೊಯ್ಕೊಳ್ಳೋದು, ಹಲ್ಗಿ ಬಾರ್ಸೋದು, ಮತ್ತೊಬ್ಬರು ಹಿತ್ತಲ್ದಾಗಿಂದ ಕುಳ್ಳು ಕಟ್ಟಿಗೆ ಕದಿಯೋದು, ಮತ್ತ ಅಷ್ಟೇ ಅಲ್ದನ ಬಂಧು ಬಳಗ ದೋಸ್ತರ ಜೊತೆಗೆ ಸೇರಿ ಬಣ್ಣ ಆಡೋದು. ನಮ್ಮ ಹುಬ್ಬಳ್ಳಿಯ ಹೊಸ ಮೇದಾರ ಓಣಿ ಒಳಗ ನಮ್ಮ ಒಡನಾಡಿಗಳಾದ ಮೇದಾರ್ ಸಮುದಾಯದವರು ಪ್ರತಿ ವರ್ಷ ಬಿದಿರಿನ ಮತ್ತು ಬಂಬು ಬಳಸ್ಕೊಂಡು 18ರಿಂದ 21 ಅಡಿವರೆಗೂ ಕೂಡ ಕಣ್ಣು ಕುಕ್ಕು ಹಂಗ ಬೃಹದಾಕಾರದ ಕಾಮಣ್ಣನ ಮೂರ್ತಿ ತಯಾರು ಮಾಡ್ತಾರ. ಮತ್ತ ಅಷ್ಟೇ ಅಲ್ದನ ಸಂಭ್ರಮದಿಂದ ಎಲ್ಲಾರು ಕೂಡಿ ಹೋಳಿ ಹುಣ್ಣಿಮೆಯನ್ನ ಆಚರಣೆ ಮಾಡ್ತಾರ. ಈ ವಿಶಿಷ್ಟ ಆಚರಣೆ ಕುರಿತು ಇವತ್ತಿನ ಲಾಗ್ ಮುಖಾಂತರ ನಾವು ತಿಳ್ಕೊಂಡ್ ಬರೋಣ. ಇಲ್ಲಿನ ಹಿರಿಯರನ್ನು ಕೂಡ ಮಾತಾಡ್ಸೋಣ. ಮತ್ತೆ ತಡ ಮಾಡೋದು, ಹೋಗೋಣ ಬರ್ರಿ. ಮತ್ತ ನೀವು ಕೂಡ ಈ ಬೃಹದ್ ಆಕಾರದ ಕಾಮಣ್ಣನ ದರ್ಶನ ಮಾಡಿದ್ರ ನಮ್ಮ ಕಮೆಂಟ್ ಬಾಕ್ಸ್ ನೊಳಗ್ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗನ್ನ ನಮ್ಮ ಹೊಸ ಹುಬ್ಬಳ್ಳಿ ಮ್ಯಾದರೋಣಿ ಸಮೀಪದಲ್ಲಿ ತಯಾರು ಮಾಡ್ತಕ್ಕಂಥ ಕಾಮಣ್ಣನ ಮೂರ್ತಿಯನ್ನ ನೋಡ್ಕೊಂಡ್ ಬರೋಣ ಬರ್ರಿ. ಸ್ನೇಹಿತರೆ, ಹುಬ್ಬಳ್ಳಿಯ ಹೊಸ ಮೇದಾರ ಓಣಿಗೆ ಬಂದೇವಿ. ಯಾಕಂದ್ರ ಇಲ್ಲಿ ಬೃಹದ್ ಆಕಾರದ ಒಂದು ಬಿದಿರಿನ ಕಾಮಣ್ಣನ್ನ ಮಾಡ್ತಾರ, ಪ್ರತಿ ವರ್ಷ ಮಾಡ್ತಾರ. ಅಷ್ಟೇ ಅಲ್ದನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಕೂಡ ಮಾಡ್ತಾರ. ಈ ಕಾಮಣ್ಣನ ತಯಾರ ಎಲ್ಲಿ ಮಾಡ್ತಾರ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಅದಕ್ಕಂತ ಹೇಳಿನ ಇಲ್ಲಿನ ಕಮಿಟಿಯ ಯುವಕರು ನಮ್ ಜೊತೆಗೆ ಅದಾರ. ಅವರ ನಮ್ಗ ತೋರ್ಸಾಕಂತ ಹೇಳಿ ಕರ್ಕೊಂಡ್ ಹೊಂಟಾರ. ನಮ್ ಜೊತೆಗೆ ವಿನಾಯಕ್ ಅವರು ಅದಾರ, ಮತ್ತ ಅವ್ರ ಸ್ನೇಹಿತರು ಕೂಡ ಇಲ್ಲಿ ಅದಾರ. ಬರ್ರಿ ಹೋಗಿ ನೋಡ್ಕೊಂಡ್ ಬರೋಣ ಅಂತ. ಸರ್ ನಮಸ್ಕಾರ, ಹೋಗೋಣ್ರಿ. ಈ ಕಡೆ ಐತಲ್ರಿ ಈಗ ನಾವು ಹೋಗೋದು.
ಇದೆ ನೋಡ್ರಿ ಸರ್, ನಮ್ದು ವರ್ಷ ಪ್ರತಿ ವರ್ಷ ರೆಡಿ ಆಗೋದು ಬೃಹತ್ ಆಕಾರದ ಕಾಮಣ್ಣ ಇದೆ ಸರ್.
ಇಲ್ಲೇ ಪೂರ್ತಿ ಸಂಪೂರ್ಣ ಬಿದಿರಿನಿಂದ ಹ್ಮ್ ಹ್ಮ್ ಹ್ಮ್
ಹೌದ್ರಿ, ಬಿದಿರ್ನ್ಯಾಗ ಆಗ್ತೈತ್ರಿ. 15 ಫೂಟ್ ಆಗಲ್ಲ, 20 ಫೂಟ್ ಉದ್ದ ಕಾಮಣ್ಣ.
ಹ್ಮ್ ಹ್ಮ್ ಹ್ಮ್
ಎಲ್ಲ ನಮ್ಮ ಹಿರಿಯರೆಲ್ಲ ಸೇರಿ ಮಾಡ್ತಾರೆ, ತಯಾರು ಮಾಡ್ತಾರೆ.
ತಯಾರು ಮಾಡ್ತಾರೆ. ಈಗ ಹಿರಿಯರನ್ನು ಮಾತಾಡ್ಸೋಣ್ರಿ.
ನೋಡ್ರಿ ಬರ್ರಿ ಮಾತಾಡ್ತೀನಿ ಬಸ್.
ಓಕೆ ಬರ್ರಿ.
ಸ್ನೇಹಿತರೆ, ನಮ್ಮೊಂದಿಗೆ ಈಗ ಹೊಸ ಹುಬ್ಬಳ್ಳಿ ಮೇದಾರೋಣಿ ಸಮಾಜದ ಹಿರಿಯರು ಹಾಗೂ ಇಲ್ಲಿನ ಯುವಕರು ಕೂಡ ನಮ್ ಜೊತೆಗೆ ಅದಾರ. ಯಾಕಪ್ಪ ಅಂದ್ರ ಇಲ್ಲಿ ಪ್ರತಿ ವರ್ಷ ಪ್ರತಿಷ್ಠಾಪಿಸುವಂತ ಕಾಮಣ್ಣನ ಕುರಿತು, ಇತಿಹಾಸದ ಕುರಿತು ನಮ್ಗ ಹೇಳ್ಕೊಡಕಂತೇಳಿ ಇಲ್ಲಿನ ಹಿರಿಯರದಾರ. ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ, ಏನ್ ಹೇಳ್ತಾರ ಕೇಳ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್, ನಿಮ್ಮ ಈ ಪ್ರತಿ ವರ್ಷ ಪ್ರತಿಷ್ಠಾಪಿಸುವಂತಹ ಬೃಹದಾಕಾರದ ಕಾಮಣ್ಣನ ಕುರಿತು ನಮ್ಗೆ ಹೇಳ್ರಿ ಅದನ್ನ.
ಅದೇ ಅವಶ್ಯ ಕೊಡ್ತೇನೆ ರೀ. ಇದು ನಮ್ಮ ಹೊಸಬಳಿ ಮ್ಯಾದರೋಣಿ ಪಂಚ ಕಮಿಟಿ ಮತ್ತು ಟ್ರಸ್ಟ್ ಕಮಿಟಿ ಯುವಕರಿಂದ ಈ ಬಿದಿರಿನ ಕಾಮಣ್ಣನ ಹಬ್ಬವನ್ನು ನಾವು ಪ್ರತಿ ವರ್ಷ ಆಚರಿಸ್ತಾ ಬಂದ್ವಿ. ಸುಮಾರು 200ರಿಂದ 300 ವರ್ಷದಿಂದ ನಮ್ಮ ಹಿರಿಯರು ಮಾಡ್ಕೊಂತ ಬಂದಿದ್ದಾರೆ. ನಾವು ಮಾಡ್ಕೊಂಡು 15 ದಿವಸ ಮೊದಲಿಗೆ ನಾವು ಕಾಮಣ್ಣನ ತಲೆ ಪೂಜೆ ಮಾಡಿ ಪಂಚರೆಲ್ಲ ಕೂಡಿ ಅದಕ್ಕೆ ನೈವೇದ್ಯ ಮಾಡಿಕೊಂಡು ಆ ಬಳಿಕ 4 ಮಂದಿ ನುರಿತ ನಮ್ಮ ಮೂರ್ತಿ ಕಾಮಣ್ಣನ ಮೂರ್ತಿ ತಯಾರು ಮಾಡೋರು. ಒಬ್ಬರು ಗಂಗಾಧರ್ ಕುಂದಗೋಳ ಅಂತ ಅವರ ಮೀನು ಅದಕ್ಕೆ ಕುತ್ತಿಗೆ ಮಾಡ್ಲಿಕ್ಕೆ ಅದು, ಆ ಬಳಿಕ ಗದಿಗೆಪ್ಪ ಅಂತಂತೇಳಿ, ಆ ಬಳಿಕ ಪರಶುರಾಮ, ಆ ಬಳಿಕ ಸಿದ್ದಪ್ಪ ಅಂತ ಇವರೆಲ್ಲ ಕೂಡ ತಯಾರು ಮಾಡ್ತಾರೆ. ನಮ್ಗೆ 15 ದಿವಸದೊಳಗೆ ನಮಗೆಲ್ಲ ಕಾಮಣ್ಣ ತಯಾರು ಮಾಡಿಕೊಡ್ತಾರೆ ಅದಕ್ಕೆ. ಆ ಬಳಿಕ ನಾವು ಅದನ್ನ ಯುವಕರನ್ನ ಕರ್ಕೊಂಡು ಅದಕ್ಕೆ ಪೇಪರ್ ಗೀಪರ್ ಎಲ್ಲ ಹಚ್ಕೊಂಡು ನಾವು ಅದನ್ನ ಪ್ರತಿಷ್ಠಾಪನೆ ಮಾಡ್ತೇವೆ. ಮಾಡಿದ ಮ್ಯಾಗೆ ಅದಕ್ಕೆ ಕಾಮಣ್ಣನ ತಲಿ ಅಂತಂತೇಳಿ ಒಂದು ತಲಿ ಬರ್ತದೆ. ಅದು ಬಿದಿರಿನ ಬುಟ್ಟಿಂದ ತಯಾರಾಗಿದ್ದು. ಅದು ಸುಮಾರು 200 250 ವರ್ಷದಿಂದ ನಾವು ಅದನ್ನು ಸಂಭಾಳಿಸ್ಕೊಂತ ಬಂದಿದ್ದೇವೆ. ನಮ್ಮ ಹಿರಿಯರು, ನಮ್ಮ ಯುವಕರು ಅದನ್ನ ಒಟ್ಟ ಏನು ಧಕ್ಕೆ ಹಾಕದಂಗ ವರ್ಷ ವರ್ಷ ಅದನ್ನ ಉಪಯೋಗ ಮಾಡ್ತೇವೆ, ಪೂಜೆ ಮಾಡ್ತೇವೆ.
ಅದೇ ಕಾಮಣ್ಣನ ಮೂರ್ತಿಯನ್ನ ಕಾಯ್ಕೊಂತ ಬಂದಿರಿ 200 ವರ್ಷದಿಂದ.
2 ವರ್ಷದಿಂದ
ಕಾಮಣ್ಣನ ಮೂರ್ತಿಯನ್ನ ತಯಾರು ಮಾಡ್ತಿರಲ್ಲ, ಎಷ್ಟು ಎತ್ತರದವರೆಗೂ ತಯಾರು ಮಾಡ್ತೀರಿ?
ಅದು ಎತ್ತರ 22 ಫೂಟು,
ಅಗಲ 20, ಎತ್ತರಕ್ಕೆ 22.
22 ಫೂಟ್. ಸ್ಥಾಪನೆ ಮಾಡಿದ್ಮ್ಯಾಗ ಅವಾಗ ಸುಮಂಗಲಿಯರು, ಮುತ್ತೈದರು ಬಂದು ಹೋಳಿಗೆ, ಅನ್ನ, ಬದ್ನಿಕಾಯಿ ಪಲ್ಯ ನೈವೇದ್ಯ ಮಾಡ್ತಾರ 5 ದಿವಸ ಕಟ್ಲೆ. ಅವಾಗ ಆಜು ಬಾಜು ಜನರು ಬರ್ತಾರೆ, ಸೇವೆ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರ. ಪ್ರಸಾದವನ್ನು ಎಲ್ಲರಿಗೆ ಮಕ್ಕಳಿಗೆಲ್ಲ ಹಂಚಿ ತಮ್ಮ ಮನೆಗೆ ಸ್ವಲ್ಪ ಪ್ರಸಾದ ತಗೊಂಡು ಅದೊಂದು ಪ್ರತೀತಿ ಅದ. ನಮ್ಮ ಕಾಮಣ್ಣ ಅಂದ್ರೆ ಪವಾಡ ಪುರುಷ. ಯಾರು ಮಕ್ಕಳು ಆಗ್ತಿದ್ದ ಹಬ್ಬದ ದಿವಸ ಬೇಡ್ಕೊಂಡು ಮತ್ತೆ ಮುಂದಿನ ವರ್ಷ ಅವ್ರ ಮಕ್ಕಳಾದ್ರೆ ಅವು ಆಗಿನ ಕಾಲಕ್ಕೆ ಗ್ಯಾಸ್ ಲೈಟ್ ಅಂತ ಬರ್ತಿತ್ತು, ಕಂದಿಲ್ ಅಂತಿದ್ರು, ಅದನ್ನ ಹಚ್ಚಿ ಬೇಡ್ಕೋತಿದ್ರು. ಈಗೇನು ಎಲ್ಲರೂ ತಮ್ಮ ಮನಸ್ಸಿನಾಗ ಬೇಡ್ಕೋತಾರ. ಬೇಡ್ಕೊಂಡು ತಮ್ಮ ಇಷ್ಟಾರ್ಥಗಳು ಸಿದ್ಧಿ ಆದ ಬಳಿಕ ಅವ್ರು ಏನ್ ಮಾಡ್ತಾರ, ತಮ್ಗೆ ಹೂವಿನ ಹಾರ ಮುಖಾಂತರ ಕಾಮಣ್ಣನ ಸೇವೆ ಮಾಡ್ತಾರೆ. 5ನೇ ದಿವಸಕ್ಕೆ ಬಣ್ಣ, ನಾವು ಪೂರ್ವಜರೆಲ್ಲ ದೊಡ್ಡ ದೊಡ್ಡ ಹಂಡಿ ಬಣ್ಣ ಹಾಡ್ತೀವಿ, ಹಸಿರು ಬಣ್ಣ, ಬೆಂಕಿ ಕಾಶಿ ಮೆರವಣಿಗೆ ಮೂಲಕ. ಆವಾಗ ಜಗ್ಗಲಿಗೆ, ಡೊಳ್ಳು, ಆಗಿನ ಕಾಲ ಹಲಿಗೆ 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 ಅಂತೂ ಬರೀ 3 ತಿಂಗಳು ಮೊದಲು ಚಾಲು ಹಾಕಿದ್ರಿ ಮೊದಲು.
ಹಾ ಹಾ
ಈಗ ಸ್ವಲ್ಪ ಹಲಿಗೆ ಕಡಿಮೆ ಆಗಿದೆ. ನಾವು ಕಾಮಣ್ಣಗೆ ನಾವು ಪೇಪರ್ ಚಿರ್ತೀವಲ್ಲ, ಆ ಪೇಪರ್ ಹರ್ಕೊಂಡೋಗಿ ಮನ್ಯಾಗ ಇಡ್ತಾರೆ. ಆಗಿನ ಕಾಲಕ್ಕೆ ತಗಣಿ ಭಾಳ ಹಾಕಿದ್ರಿ, ತಗಣಿ ಅಂತೂ ಹಾಕಿದ್ದು.
ಹ್ಮ್
ಆ ಬಳಿಕ ಇದ್ರದ್ದು ಕೇಳ್ರಿ ಅದ್ರದ್ದು ಇನ್ನು. ಆ ಬಳಿಕ ಕಾಮಣ್ಣ ಸುಟ್ಟ ಮೇಲೆ ಕಾಮಣ್ಣನ ಕಾಲಕ್ಕೆ ನಾವು 5 ಪ್ರದಕ್ಷಿಣೆ ಹಾಕ್ತಾರ, ನೀರಿನ ಜಳಕ ಮಾಡಿ ಸೇವೆ ಸಲ್ಲಿಸ್ತಾರ. ಆ ಬೆಂಕಿಯಲ್ಲಿ ಕಡ್ಲಿ ಸುಟ್ಕೊಂಡು ಕಡ್ಲಿ ತಿಂತಾರೆ.
ಹ್ಮ್ ಕಡ್ಲಿ
ಅದನ್ನ ಸುಟ್ಟು ಬಾಯಿನ ಹಲಗಟ್ಟಕ್ಕೆ ಅತಿ ವಿಜೃಂಭಣೆಯಿಂದ ನಮ್ಮ ಪೂರ್ವಜರು ಪ್ರತಿದೇವಿ ಇಟ್ಕೊಂಡು ಬಂದೇ ಅಲ್ರಿ ಮೊದಲಿಂದ.
ಅಲ್ಲಿಗೆ ಬಾರಿಸ್ಕೊಂತ ಹೋಗಿ ಅತಿ ವಿಜೃಂಭಣೆ.
ಹೀಗಾಗಿ ನಾವು ಅದನ್ನ ಫಾಲೋ ಮಾಡ್ಕೊಂಡ್ ಬಂದೇವಿ.
ಹಾ ಹಾ ಬರೀ ಕಾಮಣ್ಣನ ಪ್ರತಿಷ್ಠಾಪನೆ ಮಾಡ್ಕೊಂಡು ಮಾಡ್ತೀವಿ.
ಕಾಮಣ್ಣನೊಬ್ಬನೇ ಮಾಡ್ಕೊಂಡು ಪ್ರತಿ ಮಾಡ್ಕೊಂಡು.
ಹೊಸ ಹುಬ್ಬಳ್ಳಿ ಮೇದಾರೋಣಿ ಸಮಾಜದ ಮತ್ತೊಬ್ಬ ಹಿರಿಯರು ನಮ್ ಜೊತೆಗೆ ಮಾತಾಡಕದಾರ. ಬರ್ರಿ, ಅವ್ರು ಏನ್ ಹೇಳ್ತಾರ ಈ ಕಾಮಣ್ಣನ ಕುರಿತು ಅನ್ನೋದನ್ನ.
ಇದು ನಮ್ಮ ಹೊಸ ಹುಬ್ಬಳ್ಳಿ ಮೇದಾರೋಣಿ ಮೇದಾರ್ ಸಮಾಜ ಸಂಪೂರ್ಣ ಬಿದಿರಿನಿಂದಲೇ ತಯಾರಾಗ್ತಾ ಇರತಕ್ಕಂತ ಈ ಮೇದಾರ ಕಾಮಣ್ಣ ಇದು ಕರ್ನಾಟಕದಲ್ಲೇ ಪ್ರಸಿದ್ಧಿಯನ್ನು ಪಡೆದಂತ. ಇಲ್ಲಿ ಎರಡು ಓಣಿ ಇದಾವ ಹೊಸ ಮೇದಾರ ಓಣಿ, ಒಂದು ಹಳೆ ಹುಬ್ಬಳ್ಳಿ ಮೇದಾರ ಓಣಿ, ಒಂದು ಹೊಸ ಹುಬ್ಬಳ್ಳಿ ಮೇದಾರ ಓಣಿ. ಎರಡು ಓಣಿಯೊಳಗೆ ಇದೇ ತರ ಬಿದಿರಿನ ಕಾಮಣ್ಣ ತಯಾರು ಮಾಡ್ತಾರೆ. ಆಮೇಲೆ ಐದನೇ ಮೊದಲಿಂದ ಸುಮಾರು 40 ವರ್ಷಗಳ ಹಿಂದಿಂದ ಮಾತಿಂದ ಹೇಳ್ತಾ ಇದ್ದೇನೆ. ಇಲ್ಲಿ ಎರಡೂ ಕಾಮಣ್ಣ ಮೆರವಣಿಗೆ ದಿವಸ ಮುಖ ಮುಖ ಆಗ್ತಿದ್ದು,
ಓ, ಎರಡು ಸಮಕ್ಷಮ ಮುಖ ಮುಖ ಹಾಕಿದ್ರು.
ಮುಖ ಮುಖ ಆಗ್ತಿದ್ದು. ಅದು ಇಲ್ಲಿ ಬಂದು ಹಳೆ ಹುಬ್ಬಳ್ಳಿಯಿಂದ ಇಲ್ಲಿ ಮೆರವಣಿಗೆ ಮೂಲಕ ಇಲ್ಲಿ ಬಂದು, ಇಲ್ಲಿಂದ ಮತ್ತೆ ಎರಡೂ ಕೂಡ್ಕೊಂಡು ಮತ್ತೆ ಮೆರವಣಿಗೆ ಬಂದು ಅದನ್ನು ಇಲ್ಲಿ ಬಿಟ್ಟು ಅದು ಮತ್ತೆ ಅಲ್ಲಿ ಹಳೆ ಹುಬ್ಬಳ್ಳಿ ಹೋಗ್ತಾ ಇದೆ.
ಹ್ಮ್ ಹ್ಮ್ ಅಲ್ಲಿ ಹೋಗದೆ ಅದನ್ನ ದಾನ.
ಹಳೆ ಹುಬ್ಬಳ್ಳಿ ಮೇದಾರ ಕಾಮಣ್ಣ ಅಲ್ಲಿ ಹೋಗಿ ಅಲ್ಲಿ ದಾನ ಮಾಡ್ತಾರೆ.
ಹ್ಮ್ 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 ದಾನ ಆಗ್ತದೆ.
ಇದು ಇಲ್ಲಿ ಒಂದು ಕಾಲದಾಗ ಇಲ್ಲೇ ಗಲಭೆ ಆಯ್ತು. ಆ ಗಲಭೆ ಆದ ನಂತರ ಇದನ್ನ ಮೆರವಣಿಗೆ ಪೂರಾ ಸರ್ಕಾರದವರು ಬಂದ್ ಮಾಡಿಬಿಟ್ರು. ನಮಗೆ ಇಲ್ಲೇ ದುರ್ಗದ ಬೈಲು ತನಕ ಅಷ್ಟೇ ಪರ್ಮಿಷನ್ ಕೊಟ್ಟಾರೆ.
ಪರ್ಮಿಷನ್ ಕೊಟ್ಟಿದ್ರು
ಅಲ್ಲಿಂದ ಹಿಂಗ ಇದನ್ನು ನಡ್ಕೊಂತ ಬಂದದ. ಈ ಮೆರವಣಿಗೆಯಲ್ಲಿ ಮೊದಲಿನ ಕಾಲದಾಗ ನಮ್ಮ ಜನ 16 ಜನ ಸೇರ್ಕೊಂಡು ಇದನ್ನು ಹೆಗಲ ಮೇಲೆ ಹೊತ್ಕೊಂಡು ಬರ್ತಾ ಇದ್ರು. ಮೇದಾರೋಣಿಯಿಂದ 3000 ಮಠ ಕಾಳಮ್ಮನಗಿಸಿ ಎಲೆಕ್ಟ್ರಿಕ್ ಕಂಬ ಎಲ್ಲ ಬಂದ ನಂತರ ನಾವು ಅದನ್ನು ಬಂದ್ ಮಾಡಿ ಅದ್ರ ಸಂಬಂಧ ಒಂದು ಸ್ಪೆಷಲ್ ಟ್ರಾಲಿ ಮಾಡ್ತೀವಿ, ಇಲ್ಲಿ ದಾನ ಮಾಡ್ತೇವೆ. ಅವಾಗ ಏನಿದ್ದು ಅಲ್ಲ ಅದನ್ನ ಚೆಂಡು ತಕೊಂಬಂದು ಇಲ್ಲಿ ಪೂಜಾ ಮಾಡ್ತೀವಿ. ಪೂಜಾ ಮಾಡಿ ಅದನ್ನ ಎಂಡ್ ಮಾಡ್ತೀವಿ. ಉಗಾದಿ ದಿವಸ ಹೊಸ ವರ್ಷದ ನಾವು ಕಾಮಣ್ಣಂದ ಏನ ತಿಳಿಯುದಲ್ಲ ಅದನ್ನ ಪೂಜಾ ಮಾಡಿ ಬೇವು ಬೆಲ್ಲ ಅಂತೇಳಿ ನಾವು ಮಾಡಿ ಪೂಜಾ ಮಾಡಿ ಇಡೀ ನಮ್ಮ ಮೇದಾರ ಕಾಮಣ್ಣ ಅಷ್ಟೇ ಪ್ರತಿಷ್ಠಾಪನೆ ಮಾಡ್ತೀವಿ.
ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ವತಿಯಿಂದ ಧನ್ಯವಾದಗಳು.
ಕರ್ನಾಟಕದಾಗ ಯಾವ ಭಾಗದಾಗ ಎಲ್ಲಿ ಬಣ್ಣ ಹೆಂಗ್ ಆಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಅದು ನಮ್ಮ ಹುಬ್ಬಳ್ಳಿ ಹೊಸ ಹುಬ್ಬಳ್ಳಿ ನ್ಯೂ ಮೇದಾರ ಅಂತ ಬಹಳ ವಿಜೃಂಭಣೆಯಿಂದ ನಾವು ಹೋಳಿ ಹಬ್ಬನ ಆಚರಿಸ್ತೇವೆ. ಇದು ನಮ್ಮ ಹಿರಿಯರ ಕಾಲ ಸಾಂಪ್ರದಾಯಿಕವಾಗಿ ಒಂದು 700ರಿಂದ ಇತಿಹಾಸವಾಗಿ ಬಂದಂತ ಇದನ್ನ ಅವರು ಮಾಡ್ಕೊಂಡ್ ಬಂದ ನಾವು ಈಗ ಅದನ್ನ ಮುಂದುವರ್ಸ್ಕೊಂತ ಹೋಗ್ತಾ ಇದ್ದೇವೆ. ವಿಶೇಷತೆ ಏನಂದ್ರೆ ಇಷ್ಟಾರ್ಥ ಸಿದ್ಧಿ ಕಾಮಣ್ಣ ಅಂತ ಹೇಳ್ಕೋಬಹುದು. ನಿಮ್ದು ರಥದೇವಿ ರಹಿತ ಕಾಮಣ್ಣ ಅದನ್ನ ನೋಡಕ್ ಬರ್ಬೇಕಂತ ನಾವು ನ್ಯೂ ಮೇದಾರೋಣಿ ಕಾಮಣ್ಣ ಕಡೆ ಬರ್ಬೋದು. ಎಲ್ಲಾ ಕಡೆ ನೀವು ರಥದೇವಿ ನೋಡಿರ್ತೀರಿ, ಆದ್ರೆ ನಾವು ರಥದೇವಿ ರಹಿತ ಕಾಮಣ್ಣವಾಗಿ ಬಿದಿರಿನ ಕಾಮಣ್ಣ ಇಡ್ತೇವೆ. ಸಮಸ್ತ ನಾಡಿನ ಜನತೆಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದಕ್ಕೆ ನಮ್ಮ ಹಿರಿಯರಾದಂತ ಪಂಚಾಯತ್ ಕಮಿಟಿಯವರಾಗಿರ್ಬೋದು, ಹಾಗೆ ನಮ್ಮ ಸಮಾಜದ ಪ್ರಮುಖರು ಇಷ್ಟು ತನಕ ತಿಳಿಸ್ಕೊಟ್ಟಿದ್ದಾರೆ.
ಜೈ ಕಾಮಣ್ಣ.
ಅದೇ ರೀತಿ ಸಂಪ್ರದಾಯದ ಪ್ರಕಾರ ಆಚರಿಸ್ತಾ ಬಂದಿದ್ದೀವಿ, ಹಿಂದೆನೂ ಆಚರಿಸಿದ್ದಾರೆ, ಮುಂದೆನೂ ಆಚರಿಸ್ತೀವಿ.
ಈ ಹಬ್ಬವನ್ನ.
ಇದೇ ರೀತಿ ನಮ್ಮ ಈಗಿನ ಕಾಲದ ಯುವಕರೆಲ್ಲ ಸೇರಿ ಇದನ್ನ ಹೆಗಲ ಮೇಲೆ ಹೊತ್ಕೊಂಡು ಮುಂದುವರಿತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೆರವಣಿಗೆ ಮಾಡಿ ಈ ಕಾಮಣ್ಣನ ಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಕರ್ನಾಟಕದಲ್ಲೆಲ್ಲ ಭಾರತದಲ್ಲೇ ವಿಜೃಂಭಣೆಯಿಂದ ಆಚರಿಸ್ಕೊಂತ ಬಂದಂತ ಹಬ್ಬ ಇದನ್ನ ನಾವು ಹಾಗೆ ಈ ಹಬ್ಬವನ್ನ ಹೇಗೆ ಆಚರಿಸ್ತಾ ಬಂದಿದ್ದಾರೆ ಹಿರಿಯರು, ಅವರ ಮಾರ್ಗದರ್ಶನದಲ್ಲಿ ಅವರ ನೇತೃತ್ವದಲ್ಲಿ ಅವ್ರು ಹೇಗೆ ಹೇಳ್ತಾರೆ ಕೇಳ್ಕೊಂತ ನಾವು ಈ ಹಬ್ಬವನ್ನ ಮುಂದುವರಿಸ್ತಾ ಇದ್ದೀವಿ.
ಮೇದಾರೋಣಿ ಕಾಮಣ್ಣನ ಕುರಿತು ಇದಾಗಿತ್ತು ಇತಿಹಾಸ. ಇನ್ನು ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಕೂಡ ಆ ಕಾಮಣ್ಣನ ದರ್ಶನವನ್ನ ಪಡೆದಿದ್ರ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಲಾಗನ್ನ ಮುಗಿಸುವಂತ ಸಂದರ್ಭ. ಎಲ್ರಿಗೂ ಕೂಡ ಧನ್ಯವಾದಗಳು.